भजे विशेष सुन्दरं समस्त पापखण्डनं स्वभक्त चित्तरञ्जनं सदैव राममद्वयम्। जटाकलापशोभितं समस्त पापनाशकं स्वभक्तभीतिभञ्जनं भजे राममद्वयम्। निजस्वरूपबोधकं कृपाकरं भवापहं समं शिवम्।
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ ಗೋ ಮಾತಾ ಕಿ, ಗೋ ಪಂಚಲಿಂಗೇಶ್ವರ ಸ್ವಾಮಿ ಕಿ.
ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಸಂಘಟಕರ ಕ್ರಮವನ್ನು ಆರಂಭಿಸುವಂತಹ ಒಂದು ಸಂದರ್ಭ.
ಕ್ಷೇತ್ರ ಸ್ವರೂಪ ಮೃತ್ಯುಂಜಯ ಪನ್ನಗಭೂಷಣ. ಕ್ಷೇತ್ರ ಸ್ವರೂಪ ಮೃತ್ಯುಂಜಯ ಪನ್ನಗಭೂಷಣ. ಗೌರೀವರ ಗಂಗಾಧರ ಶಂಭೋ ಮಹಾದೇವ. ಗೌರೀವರ ಗಂಗಾಧರ ಶಂಭೋ ಮಹಾದೇವ. ಜಯ ಹೇ ಜಗನ್ನಾಥ, ಜಯ ಹೇ ಮಂಜುನಾಥ. ಜಯ ಹೇ ಜಗನ್ನಾಥ, ಜಯ ಹೇ ಮಂಜುನಾಥ. ವಿಶ್ವನಾಥ ಮಂಜುನಾಥ ಜಗನ್ನಾಥ ವಿಶ್ವನಾಥ. ಮಂಜುನಾಥ ಜಗನ್ನಾಥ ವಿಶ್ವನಾಥ. ಮಂಜುನಾಥ ಜಗನ್ನಾಥ ವಿಶ್ವನಾಥ. ಧರ್ಮಸ್ಥಳಾಧೀಶ ಶರಣಂ ಜಗದೀಶ ಪರಮೇಶ. ಧರ್ಮಸ್ಥಳಾಧೀಶ ಶರಣಂ ಜಗದೀಶ ಪರಮೇಶ.
ಇದನ್ನ ನಾವೆಲ್ಲರೂ ಕೂಡ ಸ್ವಲ್ಪ ತಿಳ್ಕೊಂಡು ಈ ರೀತಿಯಿಂದ ಇವತ್ತಿನಿಂದಾಗಿ ನಾವು ದೂರದಲ್ಲಿ ಇಲ್ಲ. ನಮ್ಮ ಈ ಹಿಂದೂಸ್ತಾನ, ಇಲ್ಲಿಯ ಜನಜೀವನ ಶೈಲಿ ಹೇಗಿತ್ತು ಅಂತ ಹೇಳುವಂಥದ್ದನ್ನ ಅಮೆರಿಕದೊಬ್ಬ ಖ್ಯಾತ ಲೇಖಕ ಹೇಳ್ತಾನೆ, ಡೇವಿಡ್ ಹ್ಯಾಲೆಸ್ ಅಂತ ಹೇಳುವಂತವ. ಜಗತ್ತಿನ ಜನಗಳಿಗೆ ಓದಲಿಕ್ಕೆ ಬರೀಲಿಕ್ಕೆ ಗೊತ್ತಿಲ್ಲದಂತಹ ಸಮಯದಲ್ಲಿ ಭಾರತದಲ್ಲಿ ಗುರುಕುಲಗಳಲ್ಲಿ ಶಿಕ್ಷಣಗಳನ್ನು ಕೊಡುವಂತ ವ್ಯವಸ್ಥೆ ಇತ್ತು ಅಂತ ಹೇಳುವಂಥದ್ದನ್ನು ಅವನು ಹೇಳ್ತಾನೆ. ಜಗತ್ತಿನ ಜನಗಳಿಗೆ ಜ್ಞಾನವೇ ಇಲ್ಲದಂತಹ ಸಮಯದಲ್ಲಿ ಇಲ್ಲಿ ವೇದಗಳನ್ನು ಅಧ್ಯಯನ ಮಾಡ್ತಿದ್ರು ಅಂತ ಹೇಳೋದನ್ನು ಹೇಳ್ತಾನೆ. ಇಷ್ಟು ಪುರಾತನ ದೇಶ ಸಾವಿರಾರು ವರ್ಷಗಳ ಆಕ್ರಮಣಕ್ಕೆ ಒಳಗಾಯಿತು. ಆದರೂ ಕೂಡ ಮತ್ತೆ ತಲೆ ಎತ್ತಿ ನಿಂತಿರುವಂತಹ ದೇಶ ನಮ್ಮದು. ನೋಡಿ, ಈ ಹೊಸ ಯುಗಕ್ಕೆ ಕಾಲಿಟ್ಟಾಗ ಎಲ್ಲ ರೂಮ್ಗಳಿಗೆ ಸಪರೇಟ್ ಸಪರೇಟ್ ರೂಮ್ಗಳು ನೋಡಿ, ಅಲ್ಲಿ ಬೆಡ್ರೂಮ್, ಮಾಸ್ಟರ್ ಬೆಡ್ರೂಮು, ಬೆಡ್ರೂಮ್ಗಳು, ಆಮೇಲೆ ಕಿಡ್ಸ್ ರೂಮ್ ಅಂತ ಹೇಳುವಂಥದ್ದು ಮಕ್ಕಳಿಗೋಸ್ಕರ ಒಂದು ಕೋಣೆ, ಅಲ್ಲಿ ಬೇಕಾದಂತಹ ಉಪಕರಣಗಳು ಎಲ್ಲವೂ ಕೂಡ ನಮ್ಮ ಐಷಾರಾಮಿತನಕ್ಕೆ ನಾವು ಅದನ್ನೆಲ್ಲವೂ ಕೂಡ ಅಳವಡಿಸ್ತಾ ಇದ್ದೇವೆ. ಇದರ ಹಿನ್ನೆಲೆ ನೋಡಿ, ತಾಯಿ ಮಗು ಒಟ್ಟಿಗೆ ಇರಬೇಕಾದಂತಹ ಒಂದು ಆ ಪ್ರಾಯದಲ್ಲಿ ಮಕ್ಕಳನ್ನು ಸಪರೇಟ್ ಮಾಡುವಂತಹ ಒಂದು ಮಾನಸಿಕತೆ ನಮ್ಮಲ್ಲಿ ಬಂದಿದೆ ಅಂತ. ತಾಯಿಗೆ ಮಗುವಿಗೆ ಇರುವಂತಹ ಒಂದು ಬಂಧ, ಒಂದು ಬಾಂಧವ್ಯ, ಅದರಿಂದ ಮಕ್ಕಳು ವಿಮುಖರಾಗ್ತಾ ಇದ್ದಾರೆ. ಅದರಿಂದಾಗಿ ನೋಡಿ, ನಮ್ಮ ದೇಶದಲ್ಲಿ ಈಗೀಗ ಏನು ಹಿರಿಯರ ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚಾಗ್ತಿರುವಂತದ್ದನ್ನು ನಾವು ನೋಡ್ತಾ ಇದ್ದೇವೆ. ಇನ್ನೊಂದು ನೋಡಿ, ನಾವು ಶೈಲಿ ನಮ್ಮದು ಬದಲಾಗ್ತಾ ಇದೆ. ನಮಗೆ ನೋಡಿ, ನಮ್ಮ ಸಂಸ್ಕೃತಿಯನ್ನು ಅರಿತು ನಾವು ಅದನ್ನ ಆಚರಣೆ ತರುವುದಿಲ್ಲ. ನೋಡಿ, ಮೆಹಂದಿ ಅಂತ ಹೇಳುವಂಥದ್ದು ಒಂದು ಕಾರ್ಯಕ್ರಮ, ಎಜುಕೇಶನ್ ನಾವು ಕೊಡ್ತೇವೆ, ಕೊಟ್ಟು ಅವರನ್ನ ಹೈಯರ್ ಎಜುಕೇಶನ್ ಕೂಡ ಕಳಿಸ್ತೇವೆ. ಅವರು ವೃತ್ತಿಯನ್ನ ಅವಲಂಬಿಸಿಕೊಂಡು ವಿದೇಶಕ್ಕೆ ಹೋಗ್ತಾರೆ. ತಂದೆ ತಾಯಿ ಇಲ್ಲಿ ಮಾತ್ರ, ಇಲ್ಲಿ ಅವರನ್ನ ನೋಡುವಂತ ವ್ಯವಸ್ಥೆ ಇರೋದಿಲ್ಲ. ಕೇವಲ ಹಣದಿಂದ ಇದೆಲ್ಲ ಕೂಡ ನಾವು ಗಳಿಸಲಿಕ್ಕೆ ಸಾಧ್ಯನಾ? ಈ ರೀತಿಯ ವ್ಯವಸ್ಥೆ ಈ ಶಿಕ್ಷಣ ಪದ್ಧತಿಯ ಈ ಮಾನಸಿಕ ಮಾನಸಿಕತೆಯಿಂದಾಗಿ ನಮಗೆ ಬಂದಿರುವಂತಹ ಒಂದು ದೊಡ್ಡ ಒಂದು ಕೊರತೆಯನ್ನು ನಾವು ಹೇಳಬೇಕು.
ನಾಗರ ಪಂಚಮಿಯ ಸಮಯದಲ್ಲಿ ನಾಗನಿಗೆ ಹಾಲು ಹಾಕುವಂಥದ್ದು ಸಾಮಾನ್ಯ ನಮ್ಮ ಇಲ್ಲಿಯ ಒಂದು ರೂಢಿ. ಅಂದ್ರೆ ಪ್ರಕೃತಿಯನ್ನು ಪೂಜೆ ಮಾಡುವಂತಹ ಒಂದು ಪದ್ಧತಿ ನಮ್ಮದು. ಆದ್ರೆ ಅದಕ್ಕೆ ವಿರುದ್ಧವಾಗಿ ಮಾತಾಡುವಂಥದ್ದು ಕೂಡ ಕಲ್ಲಿನ ನಾಗನಿಗೆ ಹಾಲಾಕಿ ಏನ್ ಲಾಭ ಅಂತ ಹೇಳುವಂಥದ್ದು ಕೇಳುವಂಥದ್ದನ್ನ ನಮ್ಮವರಿಂದ ನಾವು ಕೇಳುವಂತ ಒಂದು ಪರಿಸ್ಥಿತಿ ಇದೆ. ಇಂತಹ ಸಾಮಾನ್ಯ ಸಂಗತಿಗಳನ್ನ ಅಧ್ಯಯನ ಮಾಡದೆ ನಮ್ಮ ನೆಲಕ್ಕೆ ಮಾತಾಡುವಂತಹ ಒಂದು ಪ್ರವೃತ್ತಿ ನಾವೀಗ ಇತ್ತೀಚೆಗೆ ಬೆಳೀತಾ ಬೆಳೀತಾ ಇದೆ. ಆದ್ರೆ ಕೃಷ್ಣ ಒಂದು ಭಗವದ್ಗೀತೆಯಲ್ಲಿ ಒಂದು ಇದು ಹೇಳಿದ್ದಾನೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತ ಹೇಳುವಂಥದ್ದು ಇದು ಹೇಳಿ, ಯಾವಾಗ ಧರ್ಮಕ್ಕೆ ಗ್ಲಾನಿ ಆಗ್ತದ ಆಗ ನಾನು ಅವತಾರ ಎತ್ತಿ ಬರ್ತೇನೆ ಅಂತ ಹೇಳುವಂಥದ್ದನ್ನು ಹೇಳ್ತಾ ಹೇಳಿದ್ದಾನೆ. ಅಂತಹ ನಂಬಿಕೆದ್ದು ಎಚ್ಚರಿಕೆಯ ಸಂದೇಶ ನಮಗೆಲ್ಲರೂ ಕೂಡ ಪ್ರೇರಣೆ. ಹಾಗೆ ನೋಡಿ, ಶಿವಾಜಿಯ ರೂಪದಲ್ಲಿ ಬಂದಿದ್ದಾರೆ ಇಲ್ಲಿಗೆ. ಈ ಸಮಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಪ್ಪತ್ತೈದರಲ್ಲಿ ಪ್ರಾರಂಭ ಆಯಿತು. ಶಾಖೆಗಳ ಚಟುವಟಿಕೆಯ ಮೂಲಕ ವ್ಯಕ್ತಿಗಳನ್ನು ನಿರ್ಮಾಣ ಮಾಡುವಂತ ಕೆಲಸ ಪ್ರಾರಂಭ ಆಯಿತು. ತನ್ಮೂಲಕ ಅವರಿಗೆ ನಾನು ಯಾರು ಅಂತ ಹೇಳುವಂಥದ್ದನ್ನು ತಿಳಿಸುವಂತ ಕೆಲಸ ಮಾಡ್ತಾ ಬಂತು. ಹಿಂದೂ ಅಂತ ಗೊತ್ತಾಯಿತು, ಹಿಂದುವಾಗಿ ನಾನು ಹೇಗಿರಬೇಕು ಅಂತ ಹೇಳೋದನ್ನು ತಿಳಿಸುವಂತ ಕೆಲಸಗಳಾಯಿತು. ಆ ಸ್ವಯಂ ಸೇವಕ ಅವನು ತನ್ನ ಹತ್ತಿರ ಇರುವಂತಹ ಬಂಧುಗಳಿಗೆ ಕೂಡ ಇದನ್ನು ತಿಳಿಸಿದ. ಅದೇ ರೀತಿ ಈ ಕಾರ್ಯಗಳು ಮುಂದೆ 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 ಬಂತು. ಈಗ ನೋಡಿ, ಎಲ್ಲಿಂದ ಅಂತ ಹೇಳಿದ್ರೆ ಸಂಘದ ಈ ನೂರು ವರ್ಷದ ಕಾರ್ಯದ ಪರಿಣಾಮ ನಾವೀಗ ನೋಡುವ ನೋಡ್ತಾ ಇದ್ದೇವೆ ನೋಡಿ. ನಾವೆಲ್ಲರೂ ಕೂಡ ಕೇಸರಿ ಶಾಲು ಹಾಕೊಂಡಿದ್ದೇವೆ. ನಾವೆಲ್ಲರೂ ಕೂಡ ಒಂದು ಭಾವದಿಂದ ಒಂದು ಕಡೆಗೆ ನಾವು ಒಟ್ಟು ಸೇರಿದ್ದೇವೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಹೀಗೆ ನಮ್ಮ ಒಬ್ಬರು ಭಗಿನಿ ಹಾಡಿದಂತಹ ಸ್ವಾ ಒಂದೇ ಮಾತ್ರ ಒಂದು ಗೀತೆ, ಅದು ಆಗ ರಣಮಂತ್ರ ಆಗಿತ್ತು. ಒಂದುಗೂಡಿಸಲಿಕ್ಕೆ ಹಿಂದೂಗಳನ್ನು ಒಟ್ಟಿಗೆ, ಎಲ್ಲ ದೇಶದ ಸ್ವ ನಾಗರಿಕರನ್ನ ಒಟ್ಟು ಸೇರಿಸಲಿಕ್ಕೆ ಅದೊಂದು ರಣಮಂತ್ರ ಆಗಿತ್ತು. ಆದರೆ ಸ್ವಾತಂತ್ರ್ಯ ನಂತರದಲ್ಲಿ ಕೂಡ ಅದಕ್ಕೆ ನಮ್ಮ ಹಿಂದೂಗಳನ್ನ ಒಂದು ದಿಕ್ಕಲ್ಲಿ ತಗೊಂಡು ಹೋಗ್ಲಿಕ್ಕೆ ಪ್ರಯತ್ನಗಳು ಸಾಗ್ತಾ ಇರಲಿಲ್ಲ. ಸಂಘ ಇದನ್ನು ಮಾಡಿತು, ಹಿಂದೂ ಒಂದು ದಿಕ್ಕಲ್ಲಿ ಸಾಗಲಿಕ್ಕೆ ಸಾಧ್ಯ ಅಂತ ಹೇಳೋದು ತೋರಿಸಿಕೊಟ್ಟಿತ್ತು ನಮಗೆ. ಕಳೆದ ಎರಡು ವರ್ಷದ ಹಿಂದೆ ಅಯೋಧ್ಯೆಯ ಭವ್ಯ ರಾಮ ಮಂದಿರ ಆಯಿತು, ಲೋಕಾರ್ಪಣೆ ಆಯಿತು. ತೊಂಬತ್ತು ತೊಂಬತ್ತೆರಡರಲ್ಲಿ ಕಾಪ್ಸೇವೆಗೆ ಹೋದಂತಹ ತುಂಬಾ ಜನ ಹಿರಿಯರು ಇರಬಹುದು. ಆ ಸಮಯದಲ್ಲಿ ನಮಗಾದಂತಹ ಆನಂದ, ಆ ಅಪಮಾನದ ಸಂಕೇತವನ್ನು ನಾವು ತೆಗೆದೆವು.
ಆಗುವುದಿಲ್ಲ.
ಅಭಿಷೇಕದಿಂದ ಸಾನ್ನಿಧ್ಯ ವೃದ್ಧಿ ಆಗುದು ಅದು ಒಂದು ಅಂಶ. ಆದರೆ ಮತ್ತೆ ಹೆಚ್ಚಿನ ಅಂಶ ಸಾನ್ನಿಧ್ಯ ವೃದ್ಧಿಯಾಗುವುದು ಅವರವರ ಭಕ್ತಿಯ, ಭಾವುಕತೆಯ, ಫಲಶ್ರದ್ಧೆಯ, ಸಮರ್ಪಣಾ ಭಾವದ ಮನೋಭಾವದ ಮೇಲೆ ಆ ಸಾನ್ನಿಧ್ಯದಲ್ಲಿ ಶಕ್ತಿ ಇರೋದು. ಅದಕ್ಕೆ ದೇವಸ್ಥಾನದ ಜನ ಹೋಗ್ತಾ ಇರಬೇಕು, ದರ್ಶನ ಮಾಡ್ತಾ ಇರಬೇಕು, ಪ್ರಾರ್ಥನೆ ಮಾಡ್ತಾ ಇರಬೇಕು. ದೇವಸ್ಥಾನ ಇಡೀ ಹಿಂದೂ ಸಮಾಜದ ದೊಡ್ಡ ದುರಂತ ದೇವಸ್ಥಾನದ ಒಳಗೆ ಪ್ರಾರ್ಥನೆ ಮಾಡುವುದು ಇನ್ನೊಬ್ಬನಿಗೆ ಕೆಟ್ಟದ್ದು ಬಯಸಲಿಕ್ಕೆ ಅಲ್ಲ, ಇನ್ನೊಬ್ಬನಿಗೆ ಕೆಟ್ಟದ್ದು ಪ್ರಾರ್ಥನೆ ಮಾಡಲಿಕ್ಕೆ ಅಲ್ಲ, ಇನ್ನೊಬ್ಬನಿಗೆ ಹಾಳು ಆಗಬೇಕು ಅಂತ ಹೇಳಲಿಕ್ಕೆ ಅಲ್ಲ. ಇಲ್ಲಿ ನಮ್ಮ ನಮಗೆ ಯಾರೇ ಏನೇ ಮಾಡಿ, ಎಷ್ಟೇ ದ್ವೇಷದಲ್ಲಿ ನೋಡಿ, ಅವರಿಗೆ ಕೂಡ ಭಗವಂತನಲ್ಲಿ ಅವರಿಗೆ ಒಳ್ಳೆಯದನ್ನು ಮಾಡು, ಅವರಿಗೆ ಒಳ್ಳೆಯ ಸದ್ಗುಣ ಕೊಡು, ಅವರ ಸಮಾಜದಲ್ಲಿ ಒಳ್ಳೆಯ ಸುದೃಢವಾದಂತಹ ಹಿಂದೂ ಆಗಿ ಬೆಳಲಿಕ್ಕೆ ಅವರಿಗೆ ಆತ್ಮಸ್ಥೈರ್ಯವನ್ನು ಕೊಡು ಅಂತ ಪ್ರಾರ್ಥನೆ ಮಾಡಬೇಕೇ ಹೊರತು ಶಪಿಸಲಿಕ್ಕೆ, ಪ್ರಮಾಣ ಮಾಡಲಿಕ್ಕೆ ಇರುವಂಥದ್ದು ದೇವಸ್ಥಾನ ಅಲ್ಲ, ದೇವಸ್ಥಾನ ಅಲ್ಲ, ದೇವಸ್ಥಾನ. ನೆನಪಿಟ್ಟು ಅರ್ಚಕರು ಮಾಡಿದಂಥ ಪೂಜೆ, ಅರ್ಚಕರು ಪೂಜೆ ಮಾಡಿದ ಮೇಲೆ ಮುಕ್ತ ಮನಸ್ಸಿನಲ್ಲಿ ಪ್ರೀತಿಯಲ್ಲಿ ಕೊಡತಕ್ಕಂಥ ಪ್ರಸಾದ ಭಕ್ತರಿಗೆ ಒಳ್ಳೆಯದಾಗಬೇಕು, ದೇಶಕ್ಕೆ ಒಳ್ಳೆಯದಾಗಬೇಕು, ಸಮಾಜಕ್ಕೆ ಒಳ್ಳೆಯದಾಗಬೇಕು, ವಿಶ್ವಶಾಂತಿ ಆಗಬೇಕು. ಇದು ಅರ್ಚಕನ ಮನಸ್ಸಿನಲ್ಲಿ ಪೂಜೆಯ ಸಂದರ್ಭದಲ್ಲಿ ದೇವಸ್ಥಾನದ ಒಳಗಿನ ಆ ಪ್ರಭಾವಲಯದ ಪರಿಸರದಲ್ಲಿ ಆ ಥರದ ಮನಸ್ಸಿನಲ್ಲಿ ಪ್ರಸಾದವನ್ನು ಕೊಡುವಂಥ ಮನೋಬಲ ಎಷ್ಟು ಜಾಗೃತವಾಯಿತೋ ಅಷ್ಟು ಹಿಂದೂ ಸಮಾಜ ಸುದೃಢವಾಗಿರಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಇಡೀ ದೇವಸ್ಥಾನಗಳು, ಧರ್ಮಕ್ಷೇತ್ರಗಳು ಈ ಪಾವಿತ್ರ್ಯತೆಯನ್ನು ಉಳಿಸಿಕೊಳ್ಳತಕ್ಕಂಥ ಅವಶ್ಯಕತೆ ಇವತ್ತಿದೆ. ಏತು ಬಾ ಶೋಕದ ಬಾನೆ, ಏತು ಪೊರ್ಲುಂಡು, ಏತು ಗುಂಡುಂಡು, ಏತು ಸಫರುಂಡು ಎಲ್ಲ ವರ್ಣನೆ ಮಾಡ್ತೇನೆ. ಅದೇ ಬೆಳವಣಿಗೆ ಆಗ್ತಾ ಬರುವಾಗ, ಆ ಯೌವನಾವಸ್ಥೆ ಬರುವಾಗ ಆಗಲೂ ನಾವು ಹೇಳ್ತೀವಿ ಏತು ಪೊರ್ಲು ತೋಜೇರು, ಆ ಪೊರ್ಲುಗೋಸ್ಕರ ಏತು ಮೇಕಪ್ ಮನ್ಪೇರು, ಏತು ಮೇಕಪ್ ಮಾಡ್ತದೆ, ಏತು ಬ್ಯೂಟಿ ಪಾರ್ಲರ್ ಪೋಪಾರು, ಏತು ಬ್ಯೂಟಿ ಪಾರ್ಲರ್ ಹೋದು ಕಡೆಗೆ ಜಲ್ಲ ಮುನ್ನಾಗ ಬ್ಯೂಟಿ ಪಾರ್ಲರ್ ಹೆಚ್ಚಿ ಹೋಗ ಹೆಚ್ಚಿ ಕಡೆಗೆ ಈ ದೇಹ ತೂಪುನತ್ರ ತೂವಂದಿನ ಕಾಲ ಆಗ್ಬೋದು. ಪ್ರಾಯ ಕೊಂಡ ಅಪ್ಪಮ್ಮನ ತೂಪುನ ಜೋಕು ಹೆಚ್ಚಿ, ಪ್ರಾಯದ ಅಂಡ ಅಕಲಿಗೆ ಮೂಲೆಯಲ್ಲಿ ಪಾಡ್ದು ಕೇರುನ ಗತಿ ಪೂಜಿ. ಅರ್ಥ ಮಾಡ್ತಾರೆ ನಮ್ಮ ಜೀವನ ಸರಿಯಾದ ಅರ್ಥ ಮಾಡ್ತಾರೆ. ಈ ಪರಿಸ್ಥಿತಿ ಹಿಂದೂ ಸಮಾಜ ಇಲ್ಲಿ ಪ್ರತಿ ಇಲ್ಲಡ ಪುನಗತಿ. ಅದಕ್ಕೋಸ್ಕರ ಇಲ್ಲಡ ಪ್ರಾಯದವರು ನರಳೊಂದಿತ್ತಿಲ್ಲರ, ಕೊರಗೊಂದಿತ್ತಿಲ್ಲರ, ಮಂಕ ಪಡೆಯೊಂದಿತ್ತಿಲ್ಲರ ಅವರ ಒಂಜಿ ಲಕ್ಷಣ ನೆನಪಿದೆ. ದಾಯೆ ನಿಕುಲು ಅಂಚಿನ ಪ್ರಾಯಸ್ಥೆಯನ್ನ ಏತು ಸೇವೆ ಮಾಡ್ತಾರ, ಏತು ಪ್ರೀತಿ ತೋಚಿಪಾವ, ಏತು ಧನ್ಯತಾ ಭಾವ ಸೇವೆ ಮಾಡ್ತಾರ, ಆತೇ ನಿಕ್ಲೆಲ್ಲ ಬೊಕ್ಕದ ದಿನ ಎಡ್ಡೆ ಕೂಪು.
ಇದು ನಿಮ್ಮ ಸೌಭಾಗ್ಯ ನೆನ್ಸಲು ಅಂಚಾದ ಪನಗ ಪ್ರಾಯದ ಸೇವೆ ಮಲ್ಪುನ ಇಲ್ಲೆಲ್ಲ ಒಂಜಿ ಲಕ್ಷಣ. ಇಲ್ಲ ಏತು ಜೋಕುಲಿತ್ತಿನಲ್ಲ ಅವೆಲ್ಲ ಒಂಜಿ ಅತ್ತೆ ಲಕ್ಷಣ. ಇನ್ನೇನು ಸರಿಯಾದ ಅರ್ಥ ಮಾಡ್ತೋ. ಇನಿದಾದ ನಮಕ್ ದರಿದ್ರ ಬರ್ತದೆ. ಪ್ರಾಯದ ಪಣ್ಣನಕ್ಲು ಬಂಗ ಬರ್ತದೆ. ಸಂಸಾರ ಕುಟುಂಬ ಪೊರ್ಲುಡು ತೂದು ಸಮಾಜದ ಬೊಡಾಯಿನ ದಾನ ತ್ಯಾಗ ಮಂತದ್ದು ಅಕ್ಕಿನ ದೇಹದ ಶಕ್ತಿ ಕುಂದನಾಗ ಪಕ್ಕ ನಮಕ್ ತಾಸ. ಖಂಡಿತ ಇಲ್ಲಿ ನಮ್ಮ ಹಿಂದೂ ಸಮಾಜದ ಮಲ್ಲ ದೌರ್ಬಲ್ಯ. ಐಕ್ ಅಂಚಿನ ಹಿರಿಯರಿಗೆ ಪ್ರೀತಿ ಮಾಡ್ಕೊಂಡು ಸದ್ಗುಣಶೀಲತೆ ಈ ಸಮಾಜದ ಬಾರಿ ಅಗತ್ಯತೆ. ಭಾವ ಪ್ರತಿ ಒರಿಯನ ಮನಸ್ಸು ದೃಢವಾದ ಏಕ ಒಪ್ಪುನ ಆನಿ ಮುಟ್ಟ ಈ ದೇಶದ ಸಂಸ್ಕೃತಿ, ಈ ದೇಶದ ಪರಂಪರೆ, ಈ ದೇಶದ ಹಿನ್ನೆಲೆ, ಈ ದೇಶದ ಚಾರಿತ್ರ್ಯ, ನಿಖಿಲ ಹಿರಿಯರು ಮುಂದಿನ ಸಾಧನೆ ಇನ್ನೇನು ಪೂರ ಜೋಕಿಗೆ ತೆರಿಪ ಒಂದು ತಿನೇಟ ನಿಖಿಲ ಬದುಕಿನ ಶಕ್ತಿ ಉಂಟು, ಪ್ರಭಾವ ಉಂಟು. ಈ ಗುಣಗಳಿದ್ದಿಲ್ಲ ಒಂದು ಪೂರ ದೇವಿ ಇಂದೇದು ಮಲ್ಲ ದೇವಿ ಪ್ರಪಂಚ. ದೇವಸ್ಥಾನದ ಗರ್ಭಗುಡಿ ಇತ್ತಿನಂಚಿನ ಆ ಮೂರ್ತಿ ಮಾತ್ರ ದೇವಿರತ್ತೆ, ಐತೊಟ್ಟಿಗೆ ಒಂದು ಪೂರ ಇತ್ತಿನ ಮಾತ್ರ ಆ ದೇವರಿಲ್ಲ. ನಿಖಲ ಉಲ ಇತ್ತಿನಂಚಿನ ಆಂತರಿಕವಾಯಿನಂಚಿನ ಶಕ್ತಿದ ಆ ದೇವರಿಲ್ಲ ಪ್ರಭಾವ ಉಂಟು. ಅರ್ಥ ಮಾಡ್ಕೊಳ್ಳಿ. ನಿಖಲ ಉಲ ಗಾಳಿ ಚಲಾವಣೆ ಆವಂದೇ ಉಂಟು. ನಮ್ಮ ಬದುಕಿಗೆ ಅಂಡ ದೇಶಕ್ಕೋಸ್ಕರ, ರಾಷ್ಟ್ರಕ್ಕೋಸ್ಕರ, ಸಮಾಜಕ್ಕೋಸ್ಕರ ಧರ್ಮ ಪ್ರಜ್ಞೆಯನ್ನು ಬಾಳದು ಸಮಾಜವನ್ನು ಕಟ್ಟುವ, ದೇಶದ ಅಸ್ತಿತ್ವವನ್ನು ಉಳಿಪುನವು ನಮ್ಮ ಮಲ್ಲ ಜವಾಬ್ದಾರಿ. ನಮ್ಮ ಜೋಕಲ್ಲಿ ಸರಿಯಾದ ಅಥವಾ ಧರ್ಮ ಶಿಕ್ಷಣ ಕೊಟ್ಟುನ ಅವಶ್ಯಕತೆ ಉಂಟು. ಯಾನ್ ಪಂಡೆ ದೇವಸ್ಥಾನ ಬಾರಿ ಕಟ್ಟಡಗಳು, ಭಜನಾ ಮಂದಿರ ಬಾರಿ ಬಾರಿ ವಿನ್ಯಾಸ ಉಂಟು. ಅಂಡ ಕಟ್ಟಡ ಕಟ್ಟಡ ಎಪ್ಪು ಆ ಕಟ್ಟಡದ ಪ್ರಯೋಜನ ಇಜ್ಜ. ಜೋಕ್ಲೆನ್ ಶನಿವಾರ ಇದ್ದಾರೆ ಸೇರಾದ ಅಕ್ಲೆಗ್ ಧರ್ಮದ ಶಿಕ್ಷಣ ಕೊರ್ಪಿನ, ಅಕ್ಲೆಗ್ ಸಾಂಸ್ಕೃತಿಕ ಮೌಲ್ಯವನ್ನು ಒರಿಪಾವನ, ಅಕ್ಲೆಗ್ ಧರ್ಮ ಪ್ರಜ್ಞೆ ಮೂಡಾವನ ಇಂದಿತ್ತ ಅವಶ್ಯಕತೆ ಇನ್ನಿತ್ತ ಸಮಾಜದ ಬಾರಿ ಅಗತ್ಯತೆ ಉಂಟು. ನಾನು ಬಾರಿ ದೇವಸ್ಥಾನಕ್ಕೆ ಹೋಗ್ತೇವೆ, ಕುಟುಂಬದ ದೈವಾರಾಧನೆ ಹೋಗ್ಬೇಕು. ಪೋನಾಗ ಅಪ್ಪೆಲ್ಲ ಬಾರಿ ಗೌಜಿಯಲ್ಲಿ ಬರ್ತೇವೆ, ಅಪ್ಪೆಲ್ಲ ಯಜಮಾನರು ಬಾರಿ ಗೌಜಿಯಲ್ಲಿ ಬರ್ತೇವೆ. ಜೋಕುಲು ಪೂಜೆ ಕೇಳಿ ದಾನೆ ಜೋಕುಲು ದಾಳೆ ಜಾತ್ರೆ ಪರೀಕ್ಷೆ ಓದೊಂದು ನೀರು ನೀವು ಬಾರಿ ಆಶ್ಚರ್ಯ. ಅಂಚ ಬಂದು ಅನ್ಯ ಮಂದಿರ ಜೋಕುಲು ಪರೀಕ್ಷೆ ಐದು ಗಂಟೆ ಬರ್ತದೆ, ಮದರಸ ಬರ್ತದೆ, ರಾತ್ರಿ ಹೋಗ್ಬೇಕು ಪರೀಕ್ಷೆದಲ್ಲಿ. ನಮ್ಮ ಅರ್ಥ ಮಾಡ್ತಾರೆ. ಈ ಸ್ಥಿತಿ ಇಲ್ಲಿ ಧರ್ಮದ ಶಿಕ್ಷಣದ ಅವಶ್ಯಕತೆ ಇಲ್ಲಿ ಸಮಾಜದ ಬರೆಯಾದ ಅವಶ್ಯಕತೆ ಇದೆ. ಈಗಿನ ಮಕ್ಕಳು ಜೋಕುಲ ಅಪ್ಪಮ್ಮನ ಕೈಗೆ ತಿಕ್ಕಿದ್ರು. ಮತ್ತೆ ಕಡೆಯಲ್ಲ ಪಂಡಿರು ವೇದಿಕೆ ವೃದ್ಧಾಶ್ರಮ ಜಾಸ್ತಿ ಆಗುದು ಈ ಜೌಲ ಬಂದು ವೃದ್ಧಾಶ್ರಮ ವೃದ್ಧಾಶ್ರಮ ಬಂದಂತ ಸುಲಭ ಹೆಗ್ಡೆವ ಕೇಶವ ಹೆಗ್ಡೆಯವರ ಗುರುಜಿನ ಲೋಕದ ಸಂದೇಶ ಕೊರ್ನಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಗ್ರಾಮ ಗ್ರಾಮ ಇಲ್ಲಿ ಇಲ್ಲದೆ ಆ ಬಾಂಧವ್ಯ ಬೆಳೆದು ಕುಟುಂಬ ಪದ್ಧತಿಯ ಜೀವನ ಬೆಳಚಿಲಾವ ದಾಲಜಿನ ದಿನಕ್ಕೆ ಒಂಜಿ ಪೊರ್ತಾಡ ಒಟ್ಟಿಗೆ ಕೊಲ್ಲುದು ಒಣಸು ಮುನ್ಪೋಡು ಇಲ್ಲದ ಒಂಜಿ ಎರಡು ಕೊಟ್ಟು ಒಟ್ಟಿಗೆ ಕೊಡುದು ರಾಮನಾಮ ತಾರಕ ಶಿವಪಂಚಾಕ್ಷರಿ ಓಂ ನಮೋ ಭಗವತೆ ವಾಸುದೇವ ಅತನೇ ಭಗವದ್ಗೀತೆ ಕೊಡ್ತೇವೆ. ಇನ್ನು ಇಲ್ಲದ ದಿಯರತ್ತೆ ಇಲ್ಲದ ದಿಯದು ಓದು ದಿನಕ್ಕೊಂಜೊಂಜಿ ಅಧ್ಯಾಯ ಓದು ಜೋಕ್ಲೆಗೆ ಓದವು ಎಂದು ಪೂರ್ವಾಶ್ರಮ ಪುನಾಗ ದಿನ ಎಂಟು ಒಂದೇ ಅಧ್ಯಾಯ ಒಣಸು ಒಂದೇ ಅಧ್ಯಾಯ ಓದಿ ಬುಕ್ಕ ಕಾಣದ ಫಲ. ನಾನು ಎರಡು ಸರ್ತಿ ಭಗವದ್ಗೀತೆ ಓದಿನಿ ಆನಿ ರಾತ್ರಿ ಮುಂದೆ ದಾರ ಆಹಾರನೇ ಕೊಡ್ತಿದ್ದೀರಮ್ಮ. ಅಪ್ಪಗದಲ್ಲ ಇಲ್ಲ ದೇವ ಶಾಲೆಗೆ ಬಿಸಿ ಊಟದೆಲ್ಲ ಇದ್ದಾನೆ ಇತ್ತೆಲ್ಲ ಓಡಾಡ್ತಿಕೊಂಡು ಅವಾಗ ಶಾಲೆ ದಾರ ರಾತ್ರಿ ರಾತ್ರಿಗೆ ಇಲ್ಲಕ್ಕೆ ಬರ್ತದೆ ನೀರು ಬರ್ತದೆ ಅಂಚಿನ ಪರಿಸ್ಥಿತಿ ಇತ್ತು. ಇನ್ನೇನು ಪೂರ ಕಠಿಣವಾದ ಜೋಗ್ಲಿಗೆ ತೆರಿಪವನ ಪ್ರಯತ್ನ ನಮ್ಮ ಮನ್ಪುನ ಅವಶ್ಯಕತೆ ಉಂಟು. ಈ ಪೂರ ಈ ದಿನ ಸಾಧಕರಿಗೆ ಪೂರ ಗುರುತಿಸ ಒಳ್ಳೆಯ ವಿಷಯ. ಅಲ್ಲ ಅದನ್ನ ಸಾಧನದಾದ ನಮ್ಮ ಜೋಗ್ಲೆ ತೆರಿಪಾರ ಅప్పుడు ಈ ಕ್ಷೇತ್ರದ ಈ ಇದಕ್ಕೋಸ್ಕರ ಕರಸೇವೆ ಏತು ಬೆರಿ ಬೆಂತೀರಿ ನಮ್ಮ ಜೋಗ್ಲೆ ಗೊತ್ತುಂಟು. ಅವಿನ ತೆರಿಪವನ ಕೆಲಸ ಐತ ಅವಶ್ಯಕತೆ ಇಂಥ ಸಮಾಜ ನಮ್ಮ ನೀವು ಬಹಳ ಮುಖ್ಯವಾದ ವಿಷಯ. ಆ ಪ್ರಯತ್ನ ನಮ್ಮ ಕೊರಿಯರ ಪ್ರಯತ್ನ ಮಾಡ್ಕೊಳ್ಳೋ ಹಿಂದೂ ಸಮಾಜಗಳು ನಮ್ಮ ಪೂರ ಗಟ್ಟಿಯಾಗುವಂತ ನಮ್ಮ ಪೂರೆಲ್ಲ ಗಟ್ಟಿ ಮನಸ್ಸು ಮಾಡ್ತದೆ. ಪೂರ ನಮ್ಮ ಮಕ್ಕಳು ಒವ್ವೇ ದೇವಸ್ಥಾನ ಒವ್ವೇ ಭಜನಾ ಮಂದಿರ ಒವ್ವೇ ಶ್ರದ್ಧಾ ಕೇಂದ್ರ ಅವರು ಏನೇ ಅವರು ಅವು ಪೂರ ನಮ್ಮ ಮಕ್ಕಳು. ಹಾಳಾಯಿನ ಕೂಡ ನಮ್ಮ ಮಕ್ಕಳು, ಎಡ್ಡೆ ಕೂಡ ನಮ್ಮ ಮಕ್ಕಳು. ಹಾಳಾಯಿ ಹಾಳಾವಂದಿನ ತುಂಬಿನ ನಮ್ಮ ಜವಾಬ್ದಾರಿ, ಹಾಳಾಯಿನ ಎಡ್ಡೆ ಎಡ್ಡೆ ಪನ್ಪುನಲ್ಲ ನಮ್ಮ ಜವಾಬ್ದಾರಿ. ಈ ಪ್ರಯತ್ನದ ಪ್ರತಿ ಹಿಂದೂ ಸಮಾಜದ ಪ್ರತಿ ವ್ಯಕ್ತಿಯು ಈ ದೇಶಕ್ಕೋಸ್ಕರ, ಹಿಂದೂ ಸಮಾಜಕ್ಕೋಸ್ಕರ, ನಾಗರಿಕತೆಗೋಸ್ಕರ ನಮ್ಮ ಪ್ರಯತ್ನ ಮಾಡ್ಕೊಂಡು ಭಾರತ ಅವಶ್ಯಕತೆ ಉಂಟು. ಇಂಚಿನ ಸ್ಥಿತಿ ಇನ್ನಿತ ದಿನ ಬರೀ ಕಠಿಣವಾದ ಇಂಚಿನ ದಿನ. ಆ ಕಠಿಣವಾದ ದಿನಗಳಲ್ಲಿ ನಾವು ಪೂರೆಲ್ಲ ಮಲ್ಲ ಸಾಧಕರಾಪನ ಅಗತ್ಯತೆ ಉಂಟು. ನಮ್ಮ ಮನಿಪಂದೆ ಕುಲ್ಲುಂಡಾಯ್ತು, ಯಾನು ಎನ್ನ ಮಣ್ಣುಂಡಾಯ್ತು, ನಮ್ಮ ಪಂಪನ ಕಾಲದ ನಮ್ಮ ತರೆಕೊಡಪನ ಕಾಲಸ್ಥಿತಿ ಉಂಟು. ಎನ್ನ ಎನ್ನ ಮಣ್ಣುಂಡ ಅವು ಅಡೆಗೆ ಸ್ತಬ್ಧವ. ನಮ್ಮ ನಮ್ಮ ಪಂಪನ ಇದೇ ನಮ್ಮ ಪಿದಡಪನ ಅವಶ್ಯಕತೆ ಉಂಟು. ಈಗಿನ ಬಾಂಗ್ಲಾದಾಯಿನ ಪರಿಸ್ಥಿತಿ, ನೇಪಾಳದಾಯಿನ ಪರಿಸ್ಥಿತಿ, ಬೇತೆ ಬೇತೆ ಕಡೆಟಾಯಿನ ಪರಿಸ್ಥಿತಿಯಲ್ಲಿ ನಮ್ಮ ಹೆಚ್ಚು ಸಮಯ ಹೋಗ್ಬೋದು. ಅದಕ್ಕೋಸ್ಕರ ನಮ್ಮ ಜಾಗೃತಿ ಅವಶ್ಯಕತೆ ಉಂಟು. ಈ ಹಿಂದೂ ಸಂಗಮ ಕಾರ್ಯಕ್ರಮ ಪೂರೆಲ್ಲ ಇಡೀ ಬೊಕ್ಕ ಈ ಗ್ರಾಮದ ಈ ದೇವಸ್ಥಾನದ ಪೂರಾ ಗ್ರಾಮದ ಏರಾಂಡಲ ಅಭಿಪ್ರಾಯ ಭೇದವಿತ್ತು, ಅತ್ತನ ಜಾತಿ ಭೇದವಿತ್ತು, ಅವು ಪೂರ ಬುಡ್ದು. ಅವಾಗ ಈ ಹಿಂದೂ ಸಂಗಮ ಕಾರ್ಯಕ್ರಮ ಸಾರ್ಥಕತೆ ಆಪುಂಡು. ನಮ್ಮ ಪೂರ ನಮ್ಮಗಳು ನೆನಪಿನ ಸದ್ಭಾವನೆ ನಿಗಳ ಮನಸ್ಸು ಸಮಾಜದ ಬೊಕ್ಕ ಅಪ್ಪೆರ್ಲು ಸರಿ ಬೊಟ್ಟು ಪಾಡ್ರೆ ಜೋಕ್ಲೆ ಕಲ್ಪರೆ. ನಿಕುಲು ಎಂಚನ ಎಂಚೆಂಚ ಪಾಡುವ, ಎಂಚೆಂಚ ಪಾಡುವ, ಎಂಚೆಂಚ ಆಪಣ ಪನ್ಪುನಿಗ ಪ್ರಕೃತಿ ಉತ್ತರ ಕೊರ್ಪುಂಡು ಕೊರೊಂದುಂಡು. ಒಂಜಿ ಅಪ್ಪೆ ಸಿಂಧು ಬೊಕ್ಕ ಬಿಂದು ಒಂದು ಭಾರಿ ಮುಖ್ಯವಾದ ಒಂಜಿ ಬಿಂದು ರಕ್ತ, ಒಂಜಿ ಬಿಂದು ರಕ್ತ ಪನ್ಪುನ ನಮ್ಮ ದೇಹದ ಜೀವದ ಅವಯವಗಳು, ಈ ಜೀವದ ಸಂಕುಲಕ್ಕೆ ಶಕ್ತಿ ಕೊರ್ಪುನಂಚಿನ ಒಂಜಿ ಬಿಂದು ರಕ್ತ ಏತ ಅಮೂಲ್ಯನ, ಒಂಜಿ ಬೊಟ್ಟು ಪನ್ಪುನ ಈ ತ್ರಿಕೋಟಿ ಬೆಳಗು ಬೊಟ್ಟು ಪನ್ಪುನ ಆತೆ ಅಮೂಲ್ಯವಾದ. ಅಂಚಾದ ಐನಾತ್ ಜೋಕ್ಲೆಗ್ ಸರಿಯಾದ ಬೊಟ್ಟು ಪಾಡ್ರೆ ಕಲ್ಪಾಲೆ. ಬಜೀ ಎಲ್ಲಿ ಬೊಟ್ಟು ಪಾಡ್ಪಾದ ನಿಕ್ಲೆ ತೂನಗ ಖುಷಿಯಾಗತ್ತೆ ಯಾವು ಅಂಡ ಪ್ರಪಂಚದ ಖುಷಿ ಕೊರ್ಪುಜಿ, ಆನಂದ ಕೊರ್ಪುಜಿ. ಹಿಂದೂ ಸಮಾಜದ ಆನಂದದ ನಿಷ್ಕ್ರಿಯ ಶಕ್ತಿ ಐಕ್ ಉದ್ದೀಪನ. ಅದಕ್ಕೋಸ್ಕರ ಆ ಬೊಟ್ಟು ಪಾಡೋದನ್ನ ಸರಿಯಾದ ಅಪ್ಪೆಗೆ ಬೊಟ್ಟು ಪಾಡ್ರೆ ಜೋಕ್ಲೆ ಕಲ್ಪಾಲೆ. ಆಂಜೋಲ್ಲ ಬಸವಣ್ಣ. ನಮ್ಮ ಇಲ್ಲೇ ನಮ್ಮ ದೇಶ, ನಮ್ಮ ನೀರು, ನಮ್ಮ ಮಣ್ಣು, ನಮ್ಮ ಸ್ಮಶಾನ. ಕೆಲವು ಸ್ಮಶಾನಕ್ಕೆ ಕೊಡು ದೇವರ. ನಮ್ಮ ಸ್ಮಶಾನ ಇಂದ ಬಗ್ಗೆಲ್ಲ ನಾವು ಯೋಚನೆ ಮಾಡ್ಬೋದು. ಗೊತ್ತಾಗತ್ತಾ? ಊರು ಸ್ಮಶಾನ ಉಂಡತ? ಈಗ ಕೆಲವು ಊರು ಸ್ಮಶಾನ ಇದೆ. ನಾನು ಪನ್ನಿ ಕೆಲವು ಸ್ಮಶಾನ ಮಾಡ್ತಾರೆ ಇದ್ದಾರೆ. ಸ್ಮಶಾನ ಉಂಡ ನಿಜ ಒಂದೇ. बोलो बोलो सब मिल बोलो ओम नमः शिवाय। जोट जटा में गंगा धारी, त्रिशूलधारी डमरू बजावे, डम डमरू बजावे, घूंघटा दो नमः शिवाय।